ಹಲೋ ಹಲೋ ಸ್ನೇಹಿತರೆ, ನಾನು ನಿಮಗೆ ಇವತ್ತು ಕಾಯಿ ಹೋಳಿಗೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಕಾಯಿ ಒಬ್ಬಟ್ಟು ಮಾಡೋದು ತುಂಬ ಕಷ್ಟ ಏನಿಲ್ಲ ರೀ, ತುಂಬಾ ಈಸಿ ಅಂತ ಅನಿಸಿದ್ದು ನನಗೆ ಈ ಥರ ಕಾಯಿ ಹೋಳಿಗೆ ಮಾಡಿದಾಗ. ಯಾಕಂದರೆ ಯೂಶ್ವಲಿ ಅತ್ತೆ ಮಾಡ್ತಾಯಿದ್ರು, ಈ ಸರಿ ನಾನೇ ಟ್ರೈ ಮಾಡಿದ್ರಿಂದ ಭಾಳ ಈಸಿ ಅನ್ನಿಸ್ತು. ನಾನಿಲ್ಲಿ ಜಾಸ್ತಿ ಮಾಡ್ತಿರೋದ್ರಿಂದ ನಾಲ್ಕು ಕಾಯಿನ ತಗೊಂಡು ಹೊಡೆದಿಟ್ಕೊಂಡು ಅದರ ತುರಿನ ತುರಿದಿಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಮಣೆ ಬಂದು ಕಾಯಿ ತುರಿಯೋಕ್ಕೆ ಸ್ಟ್ಯಾಂಡಿಂಗ್ ಕಾಯಿ ತುರಿ ಮಣೆ, ಯಾಕೆಂದರೆ ನಾವು ನಿಂತ್ಕೊಂಡೇ ತುರಿಯೋ ಅಂಥದ್ದಿದು. ಭಾಳ ಈಸಿ ಇದೆ, ಯಾರು ಬೇಕಾದರೂ ಮಕ್ಕಳು ಅಥವಾ ಗಂಡಸರು ಬೇಕಾದರೂ ಈಸಿಯಾಗಿ ತುರ್ಕೊಡ್ತಾರೆ. ನಾವಿದನ್ನು ಆರ್ಡರ್ ಕೊಟ್ಟು ಮಾಡಿಸಿದ್ದು, ಅಂದರೆ ನಮ್ಮ ಫ್ರೆಂಡ್ ಒಬ್ಬರು ಕಾರ್ಪೆಂಟರ್ ಹತ್ರ ಆರ್ಡರ್ ಕೊಟ್ಟು ಮಾಡಿಸಿ ಸೇಲ್ ಮಾಡ್ತಾಯಿದ್ರು, ಅವ್ರ ಹತ್ರ ತರಿಸ್ಕೊಂಡಿದ್ದು. ತುಂಬ ಈಸಿ ಕಾಯಿ ತುರಿಯೋದು ಇದರಲ್ಲಿ. ಇಲ್ಲಿ ನಾವು ಒಂದು ಪಾವು ಎಳ್ಳನ್ನು ತಗೊಂಡಿದ್ದೀನಿ, ಅದನ್ನು ಚೆನ್ನಾಗಿ ನೋಡಿ ಪಟ ಪಟ ಅನ್ನೋ ಥರ ಹುರಿದಿಟ್ಕೋಬೇಕು. ಅದಾದಮೇಲೆ ಒಂದು ಅರ್ಧ ಪಾವು ಅಕ್ಕಿ ತಗೊಂಡಿರೋದು. ನಾಲ್ಕು ಕಾಯಿ ಅಳತೆ ಹೇಳ್ತಾ ಇದ್ದೀನಿ ನಾನು. ನೀವು ನಾಲ್ಕು ಕಾಯಿಗೆ ಸುಮಾರು ಐವತ್ತು ಅರವತ್ತು ಒಬ್ಬಟ್ಟಾಯಿತು, ನೀವು ಬೇಕಾದರೆ ಕಡಿಮೆ ಮಾಡ್ಕೋಬೋದು. ಇದು ನೋಡಿ ಪ್ಯೂರ್ ಆರ್ಗ್ಯಾನಿಕ್ ಬೆಲ್ಲ, ಇದು ಸ್ವಲ್ಪ ಕೂಡ ಕೆಮಿಕಲ್ ಇಲ್ಲದೆ ಇರೋದು, ಅದಕ್ಕೆ ಕಲರ್ ಈ ಥರ ಇದೆ. ಇದು ಯಾವುದೋ ಅಂದರೆ ನಮ್ಮ ಮನೆಯವರು ಯಾವಾಗಲೂ ಈ ಥರ ಬೆಲ್ಲನೇ ಮನೆಗೆ ತಗೊಬರೋದು. ಇದಿನ್ನೂ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು, ಅಂದರೆ ಬಣ್ಣ ಜಾಸ್ತಿ ಕಪ್ಪಗಿತ್ತು. ಬಟ್ ಬಣ್ಣ ನೋಡಿ ಇಷ್ಟ ಆಗಲ್ಲ ಕೆಲವ್ರಿಗೆ, ಒಬ್ಬಟ್ಟು ಕಲರ್ ಡಿಮ್ ಆಗುತ್ತೆ ಅಂತ ಕೆಲವರು ಇಷ್ಟಪಡಲ್ಲ. ಆದರೆ ಕೆಮಿಕಲ್ ಇಲ್ಲದಿರೋ ಆಹಾರನ ತಿನ್ನೋದೇ ಒಳ್ಳೇದಲ್ವ, ಹಾಗಾಗಿ ನಾವು ಯಾವಾಗಲೂ ಇದನ್ನೇ ಯೂಸ್ ಮಾಡೋದು. ಬೆಲ್ಲಕ್ಕೆ ಸ್ವಲ್ಪ ನೀರು ಚಿಮ್ಕಿಸ್ಕೋಬೇಕು. ಇಲ್ಲಿ ನೋಡಿ ಹುರಿದಿರೋ ಎಳ್ಳನ್ನು ಮೊದಲು ಪುಡಿ ಮಾಡಿ ಅದನ್ನು ಒಂದು ಸಪ್ರೇಟ್ ತೆಗೆದಿಟ್ಕೊಂಡ್ಬಿಡ್ಬೇಕು. ಅದಾದಮೇಲೆ ಇದಕ್ಕೆ ಹುರಿದಿರೋ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಪೌಡರ್ ಮಾಡಿಕೊಂಡು ಇದನ್ನು ಸ್ವಲ್ಪ ಒಂದು ಬಟ್ಲಿಗೆ ತೆಗೆದಿಟ್ಬಿಟ್ಟು ಇನ್ನೊಂದು ಸ್ವಲ್ಪ ಹಾಕಿ ಇಟ್ಕೊಂಡು ಜಾರಲ್ಲೇ ಅದ್ರ ಜೊತೆಗೇ ತುರಿದಿರೋ ಕಾಯಿನ ಹಾಕಿ ರುಬ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಇಲ್ಲಿ ಏಲಕ್ಕಿನ ಹಾಕೋಬೋದು, ನಾನು ಏಲಕ್ಕಿ ಹಾಕಿಲ್ಲ, ಅದು ನಿಮ್ಮ ಆಪ್ಷನಲ್. ಅದು ನುಣ್ಣಗೆ ರುಬ್ಬಬೇಕು, ಚೆನ್ನಾಗಿ ರುಬ್ಕೊಂಡು ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಹಾಕದೆ ರುಬ್ಬಕ್ಕಾಗಲ್ಲ, ಅಕ್ಕಿ ಹಿಟ್ಟು ಬೇರೆ ಇರೋದ್ರಿಂದ ಸೇದ್ಕೊಳ್ಳುತ್ತೆ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡು ಅದಾದಮೇಲೆ ಇನ್ನೂ ಇನ್ನೂ ನುಣ್ಣಗಾಗಿಲ್ಲ, ಅದು ಇನ್ನೂ ನುಣ್ಣಗಾಗಬೇಕು. ಇದು ನೆಕ್ಸ್ಟು ರುಬ್ಬಿದಾಗ ನುಣ್ಣಗಿತ್ತು, ಇದನ್ನು ಬಾಣಲೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ನಾಲ್ಕು ಕಾಯಿ ಪೂರ್ತಿ ರುಬ್ಬಿಟ್ಕೊಂಡು ಇಲ್ಲಿ ನೋಡಿ ಬೆಲ್ಲನ ಕರ್ಗೋಕಿಟ್ಟಿದ್ದೀನಿ. ಇದು ಕರಗ್ತಾ ಇದೆ, ಕರಗಿ ಚೆನ್ನಾಗಿ ಪಾಕ ಬರಬೇಕದು. ಪಾಕ ಬರೋವರೆಗೂ ನಾವು ಅದನ್ನು ಕರಗಿಸ್ಕೊಂಡು ಅದು ಒಂದು ಸಣ್ಣ ಎಳೆ ಪಾಕ ಥರ ಆಗಬೇಕು. ಇದು ನೋಡಿಕೊಂಡ್ರೆ ಸಾಕು, ಈ ಥರ ನೊರೆ ನೊರೆ ಬರುತ್ತಲ್ವ, ಇದು ಪಾಕದ ಒಂದು ಹದ. ಇವಾಗ ನಾನು ರುಬ್ಬಿಟ್ಕೊಂಡಿರೋ ಕಾಯಿನ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಗಂಟು ಬರ್ದಿರೋ ಥರ ನಿಧಾನಕ್ಕೆ, ಆವಾಗ ಉರಿನ ಸಣ್ಣ ಮಾಡ್ಕೊಂಬಿಡ್ಬೇಕು, ಫುಲ್ ಸಿಮ್ ಮಾಡಿಟ್ಬಿಟ್ಟು ಈ ಥರ ಮಾಡ್ತಾ ಹೋದಾಗ ಅದು ಹೊಂದ್ಕೊಳ್ಳುತ್ತೆ ಪಾಕದ ಜೊತೆ.
ಕೈನ ಬಿಡದೆ ಕೈ ಆಡಿಸ್ತಾನೆ ಇರಬೇಕು, ಸ್ವಲ್ಪ ಅದು ಕಾಯಿ ಎಲ್ಲ ಪಾಕದ ಜೊತೆ ಮಿಕ್ಸ್ ಆಗೋರ್ಗು. ಮತ್ತು ಕೈ ಆಡಿಸ್ತಾನೆ ಇರಬೇಕು. ಇದು ಬಿಟ್ಟು ಮಾಡೋವಂಥ ಕೆಲಸ ಅಲ್ಲ. ಇದು ಕುದೀತಿದೆ. ನಾನು ನೋಡಿ ದೊಡ್ಡ ಬಾಣಲಿ ಇಟ್ಟಿದ್ದೀನಿ. ಅದು ನೋಡೋದಕ್ಕೆ ವಿಡಿಯೋಲಿ ಸಣ್ಣ ಕಾಣಿಸ್ತಾ ಇದೆ, ಬಟ್ ತುಂಬ ದೊಡ್ಡದಿದೆ. ಅದು ಸಿಡಿಯುತ್ತಲ್ವಾ, ಮೈಗೆ ಕೈಗೆ ಎಲ್ಲ ಸಿಡಿಯುತ್ತೆ ಅಂದ್ಬಿಟ್ಟು ಅದನ್ನು ಪ್ಲೇಟ್ ಮುಚ್ಚಿಬಿಡ್ತೀನಿ ನಾನು ದೊಡ್ಡದು. ಮಧ್ಯೆ ಮಧ್ಯೆ ತೆಗ್ದಿ ಥರ, ಅಂದರೆ ತೆಗಿವಾಗ ಅದನ್ನು ಓಪನ್ ಮಾಡುವಾಗ ಉರಿ ಮಾತ್ರ ಕಡಿಮೆನೇ ಇಟ್ಕೋಬೇಕು, ಇಲ್ಲಾಂದರೆ ಮುಖಕ್ಕೆಲ್ಲ ಸಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದನ್ನು ಮತ್ತೆ ಕವರ್ ಮಾಡೋದು ಮತ್ತೆ ತೆಗಿಯೋದು ಈ ಥರ ಮಾಡಿಕೊಂಡು ಅದು ಗಟ್ಟಿಯಾಗಿ ಹೇಗೆ ಅಂದರೆ ಒಂದು ತಳ ಬಿಡೋದು ಅಂತ ಹೇಳ್ತಾರೆ ನೋಡಿ, ತಳಕ್ಕೆ ಅಂಟ್ತಾ ಇಲ್ಲ, ಅದು ಇನ್ನೂ ಬರಬೇಕು, ಆ ಥರ ಆಗಬೇಕು. ಚೆನ್ನಾಗಿ ಕುದಿಸ್ಬೇಕು ಅದನ್ನು, ತುಂಬಾ ಗಟ್ಟಿ ಬರೋವರೆಗೂ ಕುದಿಸ್ಕೋಬೇಕು. ಆರ್ಕೊಂಡ್ಮೇಲೆ ಬಿಸಿ ಇರುತ್ತಲ್ವ, ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಈ ಟೈಮಲ್ಲಿ ನಾವೇನು ಮಾಡಬೇಕು, ಎಳ್ಳು ಪುಡಿನ ಹಾಕ್ಕೋಬೇಕು. ಎಳ್ಳು ಆ್ಯಕ್ಚುಲಿ ತುಂಬಾ ಟೇಸ್ಟ್ ಕೊಡುತ್ತೆ. ನಾವು ಮಾಮೂಲಿ ಕಾಯಿ ಒಬ್ಬಟ್ಟು ಮಾಡೋದಕ್ಕಿಂತ ಎಳ್ಳು ಮತ್ತು ಅಕ್ಕಿ ಹಾಕೋದ್ರಿಂದ ಅದ್ರ ರುಚಿನೇ ತುಂಬ ಚೆನ್ನಾಗಿರುತ್ತೆ. ನೀವೊಂದ್ಸರಿ ಟ್ರೈ ಮಾಡಿ ನೋಡಿ. ಇವಾಗ ನಿಧಾನಕ್ಕೆ ಅದನ್ನು ಗಂಟಾಗ್ದಿರೋ ಥರ, ಗಂಟೇನು ಆಗಲ್ಲ, ನೋಡ್ಕೊಂಡು ಕೈ ಆಡಿಸ್ಕೊಂಡು ನೋಡಿ. ಆಲ್ರೆಡಿ ತಳ ಬಿಡ್ತಾ ಇದೆ, ಬಟ್ ಇನ್ನೂ ತಳ ಬಿಡಬೇಕು, ಗಟ್ಟಿ ಬರಬೇಕದು. ಅದು ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಬಟ್ ಎಲ್ಲೂ ಗಂಟಾಗ್ದಿರೋ ಥರ ನೋಡಿಕೊಂಡು ಸಣ್ಣ ಊರಿನಲ್ಲೇ ಕುದಿಸ್ಕೋಬೇಕು. ಆವಾಗ ನಮಗೆ ಕಾಯಿ ಒಬ್ಬಟ್ಟಿನ ಹೂರಣ ರೆಡಿಯಾಗುತ್ತೆ. ಇವಾಗ ಇದು ತಣ್ಣಗಾಗಿದೆ, ಅಂದರೆ ಸ್ವಲ್ಪ ಬೆಚ್ಚಗಿತ್ತು, ಆದರೆ ಕೈಯಲ್ಲಿ ಮುಟ್ಟುವಷ್ಟು ತಣ್ಣಗಾಗಿತ್ತು. ಅದು ಇನ್ನೂ ಆರ್ಕೊಂಡ್ರೆ ಇನ್ನೂ ಗಟ್ಟಿ ಬರುತ್ತೆ. ನಾನಿವಾಗ ಇದನ್ನು ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ತೀನಿ. ಅದರಲ್ಲಿ ಹಾಕಿಬಿಟ್ಟು ನಾವು ಅದನ್ನು ಫ್ರಿಡ್ಜ್ಗೆ ಇಟ್ಕೊಂಡು ನೆಕ್ಸ್ಟ್ ಡೇ ನಾನು ಒಬ್ಬಟ್ಟು ಮಾಡಿದ್ದು. ಹಾಗಾಗಿ ಫ್ರಿಡ್ಜಿಗೆ ಇಡೋದ್ರಿಂದ ಇನ್ನೂ ಗಟ್ಟಿ ಬರುತ್ತೆ ಅಂದ್ಬಿಟ್ಟು ಯಾವಾಗಲೇ ತೆಗೆದ್ಬಿಟ್ಟೆ. ಬೇಕಾದರೆ ಇನ್ನೂ ಒಂದು ಐದು ನಿಮಿಷ ಅದನ್ನು ಕುದಿಸ್ಕೊಂಡು, ಇನ್ನೂ ಗಟ್ಟಿ ಬೇಕು ನೀವು ಆವಾಗಲೇ ಮಾಡ್ತೀರಾ ಅಂದರೆ ಕುದಿಸ್ಕೊಂಡ್ರೆ ಗಟ್ಟಿ ಬಂದುಬಿಡುತ್ತೆ. ಇವಾಗ ನೆಕ್ಸ್ಟ್ ಡೇ ಇದು ಫ್ರಿಡ್ಜಿಂದ ಆಚೆ ತೆಗ್ದಿರೋ ಅಂಥದ್ದು, ಮತ್ತು ಅಲ್ಲಿ ಮೈದಾ ಹಿಟ್ಟು ರೆಡಿಯಾಗಿದೆ. ನಾನಿವಾಗ ಒಬ್ಬಟ್ಟು ತಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋದು ಎಣ್ಣೆ. ನಾನಿಲ್ಲಿ ಎಲ್ಲದಕ್ಕೂ ಕೋಕೋನಟ್ ಆಯಿಲ್ನೇ ಯೂಸ್ ಮಾಡೋದು. ನಮ್ಮ ಮನೇಲಿ ಎಲ್ಲ ಅಡುಗೆಗೂ ಕೋಕೋನಟ್ ಎಣ್ಣೆ ಯೂಸ್ ಮಾಡೋದ್ರಿಂದ ಒಬ್ಬಟ್ಟಿಗೆ ಕೂಡ ಅದನ್ನೇ ಯೂಸ್ ಮಾಡ್ತೀನಿ. ಇಲ್ಲಿ ಬಾಳೆ ಎಲೆ ಮೇಲೆ ಎಣ್ಣೆ ಸವರ್ಕೊಂಡು ಮೊದಲಿಗೆ ಮೈದಾ ಕಣಕನ ರೆಡಿ ಮಾಡಿಕೊಂಡು ಅದಾದಮೇಲೆ ಗೊತ್ತಲ್ವ ಮಾಮೂಲಿ ಒಬ್ಬಟ್ಟು ಮಾಡೋದು, ಆ ಥರ ಮಾಡ್ತಾಯಿದ್ದೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಾಗಿತ್ತು ಈ ಸರಿ. ನಾನೇ ಮಾಡಿದೆ ಅಂತ ಹೆಮ್ಮೆಗೆ ಹೇಳ್ಕೊಳ್ತಾ ಇಲ್ಲ, ನಿಜವಾಗ್ಲೂ ಚೆನ್ನಾಗಾಗಿತ್ತು ಟೇಸ್ಟು.
ನಾನು ಪಾಸ್ ಅಂತ ಹೇಳಿದ್ರು ಅತ್ತೆ. ಹಾಗಾಗಿ ಖುಷಿ ಆಯಿತು, ನಿಮ್ಮ ಹತ್ರನೂ ಶೇರ್ ಮಾಡ್ಕೊಳ್ಳೋಣ ಅನ್ನಿಸ್ತು, ಹಾಗಾಗಿ ವಿಡಿಯೋ ಮಾಡಿಕೊಂಡೆ. ನೋಡಿ, ಈ ಥರ ನಮಗೆ ತೆಳು ಬೇಕಂದರೆ ತೆಳು ತೊಟ್ ತೊಟ್ಕೋಬೋದು. ಬಟ್ ಕಾಯಿ ಒಬ್ಬಟ್ಟು ಸ್ವಲ್ಪ ಒರಟನ್ಸುತ್ತೆ, ತುಂಬ ತೆಳುವಾಗಿ ತಟ್ಕೊಂಡ್ರೆ ಗಟ್ಟಿ ಗಟ್ಟಿ ಅನಿಸುತ್ತೆ. ಈ ಥರ ಸ್ವಲ್ಪ ದಪ್ಪ ಇರೋ ಹಾಗೆ ತಟ್ಕೊಂಡ್ರೆ ನಮಗೆ ಸ್ವಲ್ಪ ಸ್ಮೂತಾಗಿ ಬೇಳೆ ಒಬ್ಬಟ್ಟು ಥರನೇ ಸ್ಮೂತಾಗಿರುತ್ತೆ, ತುಂಬ ಗಟ್ಟಿ ಗಟ್ಟಿ ಅನಿಸಲ್ಲ ತಿನ್ನುವಾಗ, ಮೆತ್ತ ಮೆತ್ತಗಿರುತ್ತೆ. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ಎಳ್ಳು ಸ್ವಲ್ಪ ಎಣ್ಣೆ ಬಿಡೋದ್ರಿಂದ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಒಬ್ಬಟ್ಟು ತವಾಗ ಅಂಟ್ಕೊಂಡಂಗೆ ಅನಿಸುತ್ತೆ, ಬಟ್ ಏನು ತೊಂದರೆ ಏನಿಲ್ಲ. ಸ್ವಲ್ಪ ತವಾನು ಪಳಗಿದ ಮೇಲೆ ಎಣ್ಣೆ ಚೆನ್ನಾಗಿ ಕುಡಿದ ಮೇಲೆ ಅಂಟ್ಕೊಳ್ಳಲ್ಲ, ನೋಡ್ಕೊಂಡು ಮಾಡ್ಕೋಬೇಕು. ಬಟ್ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ನಾವು ಎಳ್ಳೊಬ್ಬಟ್ಟು ತಿಂತೀವಲ್ಲ, ಸ್ವಲ್ಪ ಅದೇ ಟೇಸ್ಟ್ ಬರುತ್ತೆ, ಏಕೆಂದರೆ ಎಳ್ಳಿರೋದ್ರಿಂದ. ನೀವೊಂದ್ಸರಿ ಟ್ರೈ ಮಾಡಿ ನೋಡಿ. ನೀವು ಸ್ವಲ್ಪ ಮಾಡಿ ನೋಡಿ ಮೊದಲು ಮಾಡುವಾಗ. ನಾನಿಲ್ಲಿ ನೆಂಟರೆಲ್ಲ ಬರೋದ್ರಿ ಇದ್ದರು ಮನೆಗೆ, ಹಾಗಾಗಿ ನಾನು ಜಾಸ್ತಿ ಮಾಡಿದ್ದೆ. ನೀವು ಒಂದು ಅಥವಾ ಎರಡು ಕಾಯಲ್ಲಿ ಮಾಡಿ ನೋಡಿಕೊಂಡು, ಇವಾಗ ಅಳತೆ ಗೊತ್ತಾಯ್ತಲ್ವ. ಬೆಲ್ಲದ ಅಳತೆ ಬಂದು ನಾವು ನಾಲ್ಕು ಪಾವು ನಾಲ್ಕು ಕಾಯಿಗೆ ಹಾಕ್ಕೊಂಡಿರೋದು. ಕಾಯಿ ಕೂಡ ಸೈಜ್ ದೊಡ್ಡದಾಗಿತ್ತು, ನಮ್ಮ ಮನೆಯದೇ ಆಗಿರೋದ್ರಿಂದ. ಮತ್ತು ಈ ಬೆಲ್ಲ ಸ್ವಲ್ಪ ಸ್ವೀಟ್ ಜಾಸ್ತಿ ಇರುತ್ತೆ. ನೀವು ಬೇಕಾದರೆ ಇನ್ನೂ ಸ್ವಲ್ಪ ಹೆಚ್ಚಾಗಿ ಹಾಕೋಬಹುದು ನೀವು ಯೂಸ್ ಮಾಡೋ ಬೆಲ್ಲನ. ನೋಡಿ, ನಮ್ದು ಇವಾಗ ಔಟ್ಪುಟ್ ರೆಡಿ ಆಯಿತು. ಒಬ್ಬಟ್ಟು ತುಂಬಾ ಟೇಸ್ಟಿಯಾಗಿತ್ತು. ಮತ್ತು ಇದು ನೀವು ತಟ್ಟುವಾಗ ಬೇಕಾದರೆ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ನ ಹೂರಣ ತೆಳುವಾದರೆ ಹಾಕೋಬಹುದು. ಹೇಗಿತ್ತು ಟ್ರೈ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದು ಮರಿಬೇಡಿ. Thank you, bye.